ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಅವರ ರಾಜೀನಾಮೆಗೆ ಕಾರಣವಾದ ಅಂಶಗಳ ವೆರಿ ಮಚ್ ಇನ್ಸೈಡ್ ಸ್ಟೋರಿಯನ್ನು ನೋಡಿದ್ರಿ. ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ, ಒಂದೊಂದು ವಿವರವೂ ಬೆಚ್ಚಿ ಬೀಳಿಸುವಂತಿದೆ. ಎಲ್ಲಿ ಮುಂದಿನ ದಿನಗಳಲ್ಲಿ ಜಗದೀಪ್ ಧನ್ಕರ್ ಕೇಂದ್ರದ ವಿರುದ್ಧ, ಮೋದಿ ವಿರುದ್ಧ ಹಿಂಗೆ ಮಾತಾಡೋದಕ್ಕೆ ನಿಂತ್ಕೊಂಡ್ಬಿಟ್ರೆ ಏನು ಮಾಡ್ತಾರೆ ಇವರು?
ಅಜಿತ್ ನೋಡಿ, ಆ ಸಾಧ್ಯತೆಯನ್ನು ಯಾರೂ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸತ್ಯಪಾಲ್ ಮಲ್ಲಿಕ್ರನ್ನು ಮೋದಿ ಸರ್ಕಾರ ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಆಗಿ ಮಾಡ್ತು.
ಎಸ್.
ಅದಾದಮೇಲೆ ಅಲ್ಲಿಂದ ವಾಪಸ್ ಕರೆಸಿ ಮನೋಜ್ ಸಿನ್ಹಾ ಅವರನ್ನು ಕಳಿಸಿದ ಮೇಲೆ ಸತ್ಯಪಾಲ್ ಮಲ್ಲಿಕ್ ಮೋದಿ ಸರ್ಕಾರದ ವಿರುದ್ಧ ವೋಕಲ್ ಆಗಿ ಮಾತನಾಡಲಿಕ್ಕೆ ತೊಡಗಿದ್ರು. ರೈತರ ಪ್ರತಿಭಟನೆಯಲ್ಲಿ ಕೂಡ ಸಾಕಷ್ಟು ಮಾತನಾಡಿದರು.
ಎಸ್,
ಸತ್ಯಪಾಲ್ ಮಲ್ಲಿಕ್ ಮತ್ತು ಜಗದೀಪ್ ಧನ್ಕರರ ಬ್ಯಾಕ್ಗ್ರೌಂಡನ್ನು ನೋಡಿದರೆ ಇಬ್ಬರೂ ಕೂಡ ಚೌಧರಿ ದೇವಿಲಾಲ್ ಅವರ ಶಿಷ್ಯರು.
ಹೌದು,
ಜಗದೀಪ್ ಧನ್ಕರ್ ಕೂಡ ಚೌಧರಿ ದೇವಿಲಾಲ್ರ ಶಿಷ್ಯರು. ರಾಜಸ್ಥಾನದಲ್ಲಿ ಜಾಟ್ ಬಾಹುಳ್ಯ ಕ್ಷೇತ್ರದಲ್ಲಿ 89ರಲ್ಲಿ RS ಬಂದು VP Singh ಸರ್ಕಾರದಲ್ಲಿ ಮಂತ್ರಿಯೂ ಕೂಡ ಆಗಿದ್ದರು. 91ರಲ್ಲಿ ಕಾಂಗ್ರೆಸ್ಗೆ ಹೋಗಿ ರಾಜಸ್ಥಾನದ ವಿಧಾನಸಭಾ ಸದಸ್ಯರಾಗಿದ್ದರು. ಅವರು BJPಗೆ ಬಂದಿದ್ದು 2014-15ರಲ್ಲಿ ಕೇಂದ್ರದಲ್ಲಿ BJP ಅಧಿಕಾರಕ್ಕೆ ಬಂದ ಮೇಲೆ ಅವರನ್ನು ತಂದು ಲೀಗಲ್ ಸೆಲ್ನ ಮುಖ್ಯಸ್ಥರನ್ನಾಗಿ ಮಾಡಲಾಯಿತು. ಪಶ್ಚಿಮ ಬಂಗಾಳದಲ್ಲಿ ಗವರ್ನರ್ ಆಗಿ ಕಳಿಸಲಾಯಿತು. ಅಲ್ಲಿ ಮಮತಾ ಬ್ಯಾನರ್ಜಿ ಜೊತೆಗಿನ ತಿಕ್ಕಾಟದ ಕಾರಣದಿಂದ ಜಗದೀಪ್ ಧನ್ಕರ್ ಭಾರಿ ಸುದ್ದಿಯಲ್ಲಿದ್ದರು.
ತಿಕ್ಕಾಟ
ಉಪರಾಷ್ಟ್ರಪತಿಯನ್ನಾಗಿ ಮಾಡಲಾಯಿತು. ಉಪರಾಷ್ಟ್ರಪತಿಯನ್ನಾಗಿ ಮಾಡಿದ ನಂತರವೂ ಕೂಡ ಜಗದೀಪ್ ಧನ್ಕರ್ ಅನ್ಯೂಸುವಲಿ ಪ್ರಧಾನಮಂತ್ರಿ ಮತ್ತು RSS ಅನ್ನು ತುಂಬ ಸಾರ್ವಜನಿಕವಾಗಿ ಸ್ವಲ್ಪ ಜಾಸ್ತಿ ಅನ್ನಿಸುವಷ್ಟು ಹೊಗಳ್ತಾ ಇದ್ರು.
ಸಮರ್ಥನೆ ಮಾಡ್ಕೋತಾ ಇದ್ರು. ಹೌದು,
ಯಾಕಂದರೆ ಒಂದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ನಲ್ಲಿದ್ದವರು ಏನು ಮಾತನಾಡಬೇಕು ಏನು ಮಾತನಾಡಬಾರ್ದು ಅನ್ನೋದಕ್ಕೆ ಸಂವಿಧಾನ ಏನೂ ಹೇಳಲ್ಲ. ಆದರೆ ಕೆಲ
ಸೆಲ್ಫ್ ರೆಗ್ಯುಲೇಷನ್ಸ್ ಇರ್ತವೆ.
ಸೆಲ್ಫ್ ರೆಗ್ಯುಲೇಷನ್ಸ್ಗಳಿವೆ. ಸ್ವಂತವೇ ಒಂದು ಲಕ್ಷ್ಮಣ ರೇಖೆಯನ್ನು ಹಾಕ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಸಂವಿಧಾನದ ಆಶಯ ಹೇಳುತ್ತೆ. ಆದರೆ ಜಗದೀಪ್ ಧನ್ಕರ್ ತುಂಬ ಮಾತನಾಡ್ತಾ ಇದ್ದರು. RSS ವಿಷಯದಲ್ಲೂ ಕೂಡ ಮಾತನಾಡ್ತಾ ಇದ್ದರು. ಸುಪ್ರೀಂ ಕೋರ್ಟ್ ಯಾವುದೋ ಒಂದು ತೀರ್ಪನ್ನು ನೀಡಿದಾಗ ಭಾಳ ಬಹಿರಂಗವಾಗಿ ನೋಡಿ, ಸಂಸದರಿಗೆ ಸದನದಲ್ಲಿ ಇಮ್ಯುನಿಟಿ ಇರುತ್ತೆ, ಆದರೆ ಹೊರಗಡೆ ಸಂಸತ್ತಿನ ತೀರ್ಪುಗಳ ಬಗ್ಗೆ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ನಲ್ಲಿದ್ದವರು ಆ ಮಟ್ಟಕ್ಕೆ ಮಾತಾಡಬೇಕಾ ಅನ್ನೋದನ್ನು ಕೇಂದ್ರ ಸರ್ಕಾರದ ಸಚಿವರು ಕೇಳ್ತಾ ಇದ್ರು.
ಹಾಂ, ಹೌದು, ಕೇಂದ್ರ ಸರ್ಕಾರಕ್ಕೆ ಮುಜುಗರವಾಗುವಂಥ ತೀರ್ಪುಗಳ ವಿಷಯದಲ್ಲೂ ಕೇಂದ್ರ ಸರ್ಕಾರನೇ ಕೇಳೋ ಹಂಗಾಯ್ತು. ಎಸ್.
ನನ್ನೊಬ್ಬ ಗೆಳೆಯ ಹಿಂದಿ ಚಾನೆಲ್ನ ವರದಿಗಾರ ಹೇಳ್ತಾ ಇದ್ದ, ಸಂಸತ್ನಲ್ಲಿ ಆತ ಹೋಗಿ ಯಾರೋ ಮಂತ್ರಿಗಳಿಗೆ ನೋಡಿ ಜಗದೀಪ್ ಧನ್ಕರ್ ಟೇಕ್ ಆನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರಂತೆ.
ಹ್ಞೂ ಹ್ಞೂ
ಆಗ ಆತ ಹೇಳಿದಂತೆ ತಲೆ ತಲೆ ಚಚ್ಕೊಳ್ಳುವಂತಾಗಿದೆ ಅಂತ ಕೇಂದ್ರ ಸಚಿವರು ಹೇಳಿದ್ರಂತೆ.
ಓ, ಓಕೆ.
ಯಾಕಂದರೆ This is creating a mess. ಉಪರಾಷ್ಟ್ರಪತಿಗಳು ನ್ಯಾಯಾಂಗದ ಬಗ್ಗೆ ಮಾಡ್ತಿರ್ತಕ್ಕಂಥ ಟಿಪ್ಪಣಿಗಳು ಯಾವುದೇ ನೋಡಿ, ಯಾವುದೇ ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ನ್ಯಾಯಾಂಗ ಯಾಕಂದರೆ ದಿನಕ್ಕೊಂದು 1000 ಕೇಸ್ನಲ್ಲಿ 400 500 ಕೇಸ್ನಲ್ಲಿ ಸರ್ಕಾರಗಳೇ ಪಾರ್ಟಿ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣದಿಂದ ಯಾವುದೇ ಸರ್ಕಾರ ನ್ಯಾಯಾಂಗದ ಜೊತೆ ಓಪನ್ ಆಗಿರ್ತಕ್ಕಂಥ ಒಂದು ಟಕ್ಕರ್ಗೆ ಹೋಗೋಲ್ಲ. ಅನೇಕ ಕಾನ್ಸ್ಟಿಟ್ಯೂಷನಲ್ ವಿಷಯಗಳು ಬರ್ತವೆ, ಅದು ವಿಷಯ ಬೇರೆ. ಅದು ಮಾತಾಡ್ತಾ ಮಾತಾಡ್ತಾ ಜಗದೀಪ್ ಧನ್ಕರ್ರಿಗೆ ಸರ್ಕಾರದ ಕಡೆಯಿಂದ ಸ್ವಲ್ಪ ಕಡಿಮೆ ಮಾತಾಡಿ ಅಂತಕ್ಕಂಥದ್ದನ್ನು ಕೂಡ ಹೇಳಲಾಯ್ತಂತೆ.
ಓಕೆ ಓಕೆ
ಅದಾದಮೇಲೆ ಎಲ್ಲಿ ಕಿತ್ತಾಟ ಶುರುವಾಯಿತು ಅಂದರೆ, ಜಗದೀಪ್ ಧನ್ಕರ್ ಸ್ವಲ್ಪ ಅಸರ್ಟಿವ್ ಆಗ್ಲಿಕ್ಕೆ ಶುರು ಆದರು.
ಹ್ಞೂ ಹ್ಞೂ ಹ್ಞೂ
ಜಗದೀಪ್ ಧನ್ಕರ್ ಒಂದು ಕೇಂದ್ರ ಗೃಹ ಇಲಾಖೆಯ ಕಾರ್ಯದರ್ಶಿಗಳನ್ನು ಯಾರನ್ನೋ ಕರೆದು ಹೇಳಿದ್ರಂತೆ, ನೋಡಿ ಪ್ರೋಟೋಕಾಲ್ ಪ್ರಕಾರ ರಾಷ್ಟ್ರಪತಿ ಪ್ರೋಟೋಕಾಲ್ ನಂಬರ್ 1, ಪ್ರೋಟೋಕಾಲ್ ನಂಬರ್ 2 ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿಗಳು ಪ್ರೋಟೋಕಾಲ್ ನಂಬರ್ 3 ಇರ್ತಾರೆ. ಬಟ್ ಅನೇಕ ಕಡೆ ಏನಾಗುತ್ತೆ, 3 1 2 ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಹೌದು.
ಭದ್ರತೆಯ ದೃಷ್ಟಿಯಿಂದ ಪ್ರಧಾನಮಂತ್ರಿಗಳ ಥ್ರೆಟ್ ಪರ್ಸೆಪ್ಷನ್ ಜಾಸ್ತಿ ಇರುತ್ತೆ, ಭದ್ರತೆಯನ್ನು ಜಾಸ್ತಿ ಕೊಡಲಾಗತ್ತೆ.
ಹ್ಞೂ
ಆಗ ಜಗದೀಪ್ ಧನ್ಕರ್ ಕೇಂದ್ರ ಗೃಹ ಇಲಾಖೆಗೆ ಪತ್ರ ಬರೆದು ಮೌಖಿಕವಾಗಿಯೋ ಪ್ರಧಾನಮಂತ್ರಿಗಳಿಗೆ ಏನು ಬೆಂಗಾವಲು ವಾಹನಗಳನ್ನು ಕೊಡ್ತೀರಿ, ಆ ಎಲ್ಲ ವಾಹನಗಳನ್ನು ನನಗೂ ಕೊಡಬೇಕು ಅಂತ ಕೇಳಿದ್ರಂತೆ.
ಹ್ಞೂ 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 ಹ್ಞೂ
ಇದು ನೋಡಿ, ಸರ್ಕಾರದ ಕಡೆಯಿಂದ ಮೂಲಗಳಿಂದ ಬರ್ತಾ ಇರ್ತಕ್ಕಂಥ ಮಾಹಿತಿ.
ಎಸ್.
ಜಗದೀಪ್ ಧನ್ಕರ್ ಅವ್ರದ್ದು ಇದರಲ್ಲಿ ವ್ಯೂ ಪಾಯಿಂಟ್ ಏನು ಅದು ಪ್ರಾಯಶಃ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ, because we don't have access to him.
ಹ್ಞೂ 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 ಹ್ಞೂ
ಆಗ ಗೃಹ ಇಲಾಖೆ ಇಲ್ಲ, ಥ್ರೆಟ್ ಪರ್ಸೆಪ್ಷನ್ ಪ್ರಧಾನಮಂತ್ರಿಗಳಿಗೆ ಜಾಸ್ತಿ ಇರುತ್ತೆ, ಹಂಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ರಂತೆ.
ಹ್ಞೂ ಹ್ಞೂ
ಆಮೇಲೆ ಸಂಸತ್ತಿನ ಒಂದು ಸಂಸದ್ TV ಅಂತ ಹೊಸದಾಯಿತು. ಮೊದಲು ಲೋಕಸಭಾ TV, Rajya Sabha TV ಜಾಸ್ತಿ ಇತ್ತು, ಎರಡೂ ಇತ್ತು, ಈಗ ಒಂದೇ ಮಾಡಲಾಯಿತು.
ಹೌದು.
ಅದರ ಸಭೆಯಲ್ಲಿ ಜಗದೀಪ್ ಧನ್ಕರ್ ಹೇಳಿದ್ರಂತೆ, ಅದರಲ್ಲಿ ಜಾಸ್ತಿ ನನ್ನನ್ನೇ ತೋರಿಸ್ಬೇಕು, ನಾನು ಏನೇ ಭಾಷಣ ಮಾಡಿದರೂ ದಿನ 1 ಗಂಟೆ ಭಾಷಣವನ್ನು ತೋರಿಸ್ಬೇಕು, ಪ್ರಧಾನಮಂತ್ರಿಗಳಿಗೆ ದೂರದರ್ಶನದಲ್ಲಿ ಯಾವ ಕವರೇಜ್ ಸಿಗುತ್ತೆ, ಸಂಸತ್ ಟಿವಿಯಲ್ಲಿ ನನಗೆ ಈ ಕವರೇಜ್ ಸಿಗಬೇಕು ಅನ್ನುವ ರೀತಿಯಲ್ಲಿ ಮಾತಾಡಿದರು.
ಹ್ಞೂ ಓಕೆ.
ಯಾಕಂದರೆ ಅದರ ಗವರ್ನಿಂಗ್ ಕೌನ್ಸಿಲ್ನಲ್ಲಿ ಲೋಕಸಭಾ ಸ್ಪೀಕರ್, ರಾಜ್ಯಸಭಾ ಸಭಾಪತಿಗಳು, ಎರಡೂ ಸದನಗಳ ಸೆಕ್ರೆಟರಿ ಜನರಲ್ಗಳಿರ್ತಾರೆ.
ಹ್ಞೂ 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 ಹ್ಞೂ
ನ್ಯಾಚುರಲಿ ನನಗನ್ಸುತ್ತೆ ಇದು ಒಂದು ರೀತಿಯ ತಿಕ್ಕಾಟಕ್ಕೆ ನಾಂದಿ ಹಾಡಿದೆ.
ಎಸ್.
ಎಲ್ಲೋ ಒಂದು ಕಡೆ ಡೆಫಿನೆಟ್ಲಿ ಮೋದಿ ಯಾವ್ಯಾವ ವಿಷಯಗಳನ್ನು ಎಲ್ಲಿಂದ ಡೆಫಿನೆಟ್ಲಿ ಸರ್ಕಾರಕ್ಕೆ ವಿಷಯಗಳು ತಲುಪ್ತಾ ಇರ್ತವೆ.
ಆಮೇಲೆ ಇವೆಲ್ಲ ವಿಷಯ ಮೋದಿಗೆ ಹೋಗ್ತಾ ಇರ್ತವೆ. ಹ್ಞೂ
ಮತ್ತು ಅವರು ಮಾಡ್ತಿರ್ತಕ್ಕಂಥ ಭಾಷಣದ ಬಗ್ಗೆಯೂ ಕೂಡ ಸರ್ಕಾರದಲ್ಲೊಂದು ಬೇಸರ ಇತ್ತು, ಅಸಮಾಧಾನ ಇತ್ತು, ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥದ್ದು.
ಹ್ಞೂ
ಆದರೆ ಟಿಪ್ಪಿಂಗ್ ಪಾಯಿಂಟ್ಗೆ ತಲುಪಿದ್ದು ಈ ಮಹಾಭಿಯೋಗದ ಪ್ರಕರಣ.
ಎಸ್.
ಮಹಾಭಿಯೋಗದ ಪ್ರಕರಣದಲ್ಲಿ ಅಥವಾ ಈಗ ಸರ್ಕಾರದ ಕಡೆಯಿಂದ ಇವರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡನೆಗೆ ತಯಾರಿ ಆಗಿದ್ದರಿಂದ ಅವರು ಮಹಾಭಿಯೋಗದ ನೋಟಿಸನ್ನು ಅಂಗೀಕರಿಸಿದ್ರ?
ಓಕೆ.
ಈ ಪ್ರಶ್ನೆಯೂ ಕೂಡ ಇದೆ. ಯಾಕಂದರೆ
ಅಲ್ಲ, ಬಟ್ ಪಿಯೂಷ್ ಗೋಯಲ್ ಮನೆಯಲ್ಲಿ ಮೀಟಿಂಗ್ ಆಗಿದ್ದು ಇವರು ಮಹಾಭಿಯೋಗದ ನೋಟಿಸನ್ನು ಅಂಗೀಕರಿಸಿದ ಮೇಲೋ ಮೊದಲ?
ಮೊದಲು
ಓಕೆ ಓಕೆ ಓಕೆ.
ಶನಿವಾರ, ಶುಕ್ರವಾರ ಶನಿವಾರನೇ ಸುಮಾರು 50 ಸಂಸದರು ಪಿಯೂಷ್ ಗೋಯಲ್ ನಿವಾಸದಲ್ಲಿ ಬಂದು ಸಹಿ ಹಾಕಿರ್ತಕ್ಕಂಥದ್ದರ ಬಗ್ಗೆ ಮಾಹಿತಿ ಇತ್ತು.
ಹ್ಞೂ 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 ಹ್ಞೂ
ಹೀಗಾಗಿ ಆ ಒಂದು ತಯಾರಿ ಸರ್ಕಾರದ ಕಡೆಯಿಂದ ನಡೆದ ಯಾಕಂದರೆ ಇನ್ನೊಂದು ಘಟನೆ ನಡೀತಾ ಅಜಿತ್, ಇವರು ಶಿವರಾಜ್ ಸಿಂಗ್ ಚೌಹಾಣ್ರನ್ನ ಒಮ್ಮೆ ಕರೆಸ್ಕೊಂಡು ಅವ್ರ ಜೊತೆ ಸಿಕ್ಕಾಪಟ್ಟೆ ವಾಗ್ವಾದ ನಡೀತು.
ಹ್ಞೂ ಹಾಂ ಹಾಂ
ನೀವು ಜಾಟ್ರನ್ನ ನಿರ್ಲಕ್ಷಿಸ್ತಾ ಇದ್ದೀರಿ, ರೈತರನ್ನ ನಿರ್ಲಕ್ಷಿಸ್ತಾ ಇದ್ದೀರಿ.
ಹ್ಞೂ
ಆಮೇಲೆ ಯಾರೇ ವಿಸಿಟರ್ಸ್ ಹೋದರೂ ಕೂಡ ಜಗದೀಪ್ ಧನ್ಕರ್ ಕಳೆದ 2 ತಿಂಗಳಿಂದ ಸರ್ಕಾರವನ್ನು ಕಟುವಾಗಿ ಟೀಕಿಸ್ಲಿಕ್ಕೆ ಶುರು ಮಾಡಿದರು. ಇದು ಭಾರತದ ಇತಿಹಾಸದಲ್ಲಿ ನಡೆದಿಲ್ಲ ಅಂತಿಲ್ಲ.
ಓಕೆ ಓಕೆ ಹ್ಞೂ ಆದರೆ ಸ್ವಲ್ಪ ಯಾರ ಮುಂದೆ ಮಾತಾಡಬೇಕು, ಏನು ಮಾತಾಡ್ಬೇಕು ನೋಡಿ ಮಾತಾಡ್ತಾರೆ.
ಅಲ್ಲ, ಗ್ಯಾನಿ ಜೈಲ್ ಸಿಂಗ್ ರಾಷ್ಟ್ರಪತಿಯಾಗಿದ್ದಾಗ ರಾಜೀವ್ ಗಾಂಧಿ ಮತ್ತು ಗ್ಯಾನಿ ಜೈಲ್ ಸಿಂಗ್ ಅವ್ರ ನಡುವೆ ಸಿಕ್ಕಾಪಟ್ಟೆ ಕಿತ್ತಾಟ ನಡೆದಿತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಇಲ್ಲಿ ಉಪರಾಷ್ಟ್ರಪತಿಗಳು, ಇದು ನಾನಿದು ಸರ್ಕಾರದ ವರ್ಷನ್ ಹೇಳ್ತಾ ಇದ್ದೀನಿ ಅಜಿತ್, ಎಟ್ಟು ಜಗದೀಪ್ ಧನ್ಕರ್ ಅವರ ವರ್ಷನ್ ಅವರೇ ಸಾರ್ವಜನಿಕವಾಗಿ ಬಹಿರಂಗಗೊಂಡಾಗ ಗೊತ್ತಾಗತ್ತೆ. ಯಾಕಂದರೆ ನಾವು 2 ವರ್ಷನನ್ನು ತೆಗೆದುಕೊಳ್ಬೇಕಾಗತ್ತೆ.
ಹ್ಞೂ ಹ್ಞೂ
ಮಾತನಾಡ್ಲಿಕ್ಕೆ ಶುರು ಮಾಡಿದಾಗ ಸರ್ಕಾರಕ್ಕೊಂದು ರೀತಿಯಾಗಿರ್ತಕ್ಕಂಥ ಆತಂಕ ಇತ್ತು. ಆ ಆತಂಕ ಟಿಪ್ಪಿಂಗ್ ಪಾಯಿಂಟ್ ತಲುಪಿದ್ದಲ್ಲಿ ಲೋಕಸಭೆಯಲ್ಲಿ ರಾಹುಲ್ ಗಾಂಧಿಗೆ ಲೋಕಸಭಾ ಸ್ಪೀಕರ್ ಮಾತಾಡಲಿಕ್ಕೆ ಅವಕಾಶವನ್ನು ನೀಡಲಿಲ್ಲ.
ಹ್ಞೂ
ಅವ್ರು ಹೇಳಿದರು, ಇಲ್ಲ, ಯಾವ ನೋಟಿಸ್ ಪ್ರಕಾರ ನೀವು ಕೊಟ್ಟಿದ್ರಿ ಆ ನೋಟಿಸ್ ಪ್ರಕಾರ ಮಾತಾಡೋದಿದ್ರೆ ಮಾತಾಡಿ, ಅದರಲ್ಲಿ ಎಲ್ಲ ವಿಷಯಗಳನ್ನು ಮಾತಾಡ್ಬೋದು, ಅದನ್ನು ನೋಟಿಸ್ ಕೊಡಿ, ನಾನು ನಾಳೆ ಅದರ ಬಗ್ಗೆ ನೋಡ್ತೀನಿ ಅಂತ ಲೋಕಸಭಾ ಸ್ಪೀಕರ್ ಹೇಳಿದರು.
ಎಸ್, ಹೌದು. ಹ್ಞೂ ಹ್ಞೂ
ಸೇಮ್ ನೋಟಿಸನ್ನು ಮಲ್ಲಿಕಾರ್ಜುನ್ ಖರ್ಗೆ ರಾಜ್ಯಸಭೆಯಲ್ಲಿ ಕೊಟ್ಟಿದ್ದರು.
ಎಸ್,
ಅವ್ರಿಗೊಂದು ಆ್ಯಂಪಲ್ ಟೈಮನ್ನು ಕೊಟ್ಟರು. ಎಲ್ಲ ವಿಷಯಗಳ ಬಗ್ಗೆ ಅವರು ಡೊನಾಲ್ಡ್ ಟ್ರಂಪ್ನಿಂದ ಹಿಡಿದು ಆಪರೇಷನ್ ಸಿಂಧೂರದ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಮಾತಾಡಿದರು.
ಕೊಟ್ಟರು. ಹ್ಞೂ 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 ಹ್ಞೂ
ಸರ್ಕಾರದ ಕಣ್ಣು ಕೆಂಪಾಯಿತು. 12:30ಕ್ಕೆ ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ನಡ್ಡಾ ಮತ್ತು ರಿಜಿಜು ಬಂದಿದ್ದರು.
ಹ್ಞೂ
ಯಾವಾಗ ಅದು ಮಧ್ಯಾಹ್ನ ಮುಂದೂಡುವಂತೆ ನಡ್ಡಾ ಹೇಳಿದ ನಂತರ ಸದನಕ್ಕೆ ಬಂದು ಜಗದೀಪ್ ಧನ್ಕರ್ ಜಸ್ಟಿಸ್ ವರ್ಮಾ ಅವರ ವಿರುದ್ಧದ ಜಡ್ಜಸ್ ಎನ್ಕ್ವೈರಿ ಆ್ಯಕ್ಟ್ಗೆ ಸಂಬಂಧಪಟ್ಟಂಥ ಏನು ಅರ್ಜಿಯ ನೋಟಿಸ್ ಇತ್ತು ಅದನ್ನು ಸೆಕ್ರೆಟರಿ ಜನರಲ್ ಕಳಿಸಿದರು ಅಲ್ಲೇ ಸದನದಲ್ಲಿ.
Okay okay
ಸರ್ಕಾರಕ್ಕೆ ಹೆದರಿಕೆ ಇದ್ದಿದ್ದು ಒಂದು, ಸರ್ಕಾರ ತಾನೇ ಜಸ್ಟಿಸ್ ವರ್ಮಾ ವಿರುದ್ಧದ ಈ ಮಹಾಭಿಯೋಗದ ಏನೊಂದು ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆಗೆ ಲೋಕಸಭೆಯಲ್ಲಿ ಚಾಲನೆಯನ್ನು ನೀಡಿತ್ತು.
ಹ್ಞೂ ಹ್ಞೂ
ರವಿಶಂಕರ್ ಪ್ರಸಾದ್, ಅನುರಾಗ್ ಠಾಕೂರ್ ಇವರೆಲ್ಲರೂ ಸಹಿ ಹಾಕಿದರು.
ಎಸ್, ಹೌದು ಹೌದು, ಕರೆಕ್ಟ್, ಫೋಟೋ ನೋಡಿದ್ವಿ ನಾವು ಅದನ್ನ.
ಏಕಾಏಕಿ ರಾಜ್ಯಸಭೆಯಲ್ಲಿ ಸರ್ಕಾರವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ 63 ವಿಪಕ್ಷಗಳ ಸಂಸದರ ನೋಟಿಸನ್ನು ಜಗದೀಪ್ ಧನ್ಕರ್ ಅಂಗೀಕರಿಸಿದರು.
ಹ್ಞೂ ಹ್ಞೂ ಹ್ಞೂ
ಅದರ ಜೊತೆಗೆ ಜಸ್ಟಿಸ್ ಶಂಕರ್ ಯಾದವ್, ನೀವೇನು ತೋರಿಸ್ತಾ ಇದ್ರಿ, ವಿಶ್ವ ಹಿಂದೂ ಪರಿಷತ್ತಿನ ಸಭೆಯಲ್ಲಿ ಹೋಗಿ ಭಾಳ ವೋಕಲ್ಲಾಗಿ ಮಾತನಾಡಿದರು.
ಹ್ಞೂ ಹ್ಞೂ
ಅವರ ವಿರುದ್ಧ ವಿಪಕ್ಷಗಳು ಕೊಟ್ಟಿರ್ತಕ್ಕಂಥ ನೋಟಿಸ್ ಬಗ್ಗೆ ಕೂಡ ಅವರೊಂದು ಟಿಪ್ಪಣಿಯನ್ನು ಬರೆದ್ರು, ಅವರು ಅದನ್ನು ಸೆಕ್ರೆಟರಿ ಜನರಲ್ ಕಳಿಸಿದ್ರು ಅಥವಾ ಅಂಗೀಕರಿಸುವ ರೀತಿಯಲ್ಲಿ ಅವರದೊಂದು ಥ್ರೆಟ್ ಇತ್ತು.
ಓಕೆ.
ಈಗ ಸರ್ಕಾರದ ಕಡೆಯಿಂದ ಇದು ಸ್ಪಷ್ಟ ಆಗ್ತಾ ಇಲ್ಲ. ಅಂದರೆ ಇದೆಲ್ಲವೂ ಕೂಡ ಜಗದೀಪ್ ಧನ್ಕರ್ ಬೇಸರಗೊಂಡಿದ್ದರಿಂದ ಆಯಿತಾ, ಅಥವಾ ಜಗದೀಪ್ ಧನ್ಕರ್ ಜಸ್ಟಿಸ್ ಯಾದವ್ ಅವರ ಅರ್ಜಿಯನ್ನು ಕೂಡ ನಾನು ಸ್ವೀಕರಿಸ್ತೀನಿ ಅನ್ನೋ ಮುಂದೆ ಹೊರಟಿದ್ರಿಂದ ಸರ್ಕಾರ ಅಸಮಾಧಾನಗೊಳ್ತಾ?
ಹ್ಞೂ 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 ಹಾಂ,
ಇದು ನನಗನ್ಸುತ್ತೆ ಎರಡು ವರ್ಷನ್ ಬಂದಾಗ ಸ್ಪಷ್ಟ ಆಗತ್ತೆ.
ಗೊತ್ತಿಲ್ಲ ಇನ್ನು. ಹ್ಞೂ ಹ್ಞೂ
ಅದು ಯಾವಾಗ ಆಯಿತೋ ಸರ್ಕಾರದ ಉನ್ನತ ವಲಯದಿಂದ ನಾವು ನಿಮ್ಮ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸ್ತೀವಿ ಅಂತಕ್ಕಂಥದ್ದನ್ನು ಸಂಕೇತ ಕೊಡುವ ರೀತಿಯಲ್ಲಿ ಫಸ್ಟ್ ಟೈಮ್ ಸರ್ಕಾರದ ಕಡೆಯಿಂದ ಯಾರೂ ಬಿಸ್ನೆಸ್ ಅಡ್ವೈಸರಿ ಕಮಿಟಿಗೆ ಹಿರಿಯರು ಹೋಗಲಿಲ್ಲ, ನಡ್ಡಾನೂ ಹೋಗಲಿಲ್ಲ, ಕಿರಣ್ ರಿಜಿಜು ಹೋಗಲಿಲ್ಲ.
ಹೋಗಲಿಲ್ಲ. ಹೌದು. ಹ್ಞೂ ಹ್ಞೂ ಹ್ಞೂ
ಎಲ್ ಮುರುಗನ್ ಹೇಳಿದರು ನಾಳೆ ನೀವು, ಯಾಕಂದರೆ ಅಲ್ಲಿ ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ಸರ್ಕಾರಕ್ಕೆ ಅನಿಸ್ತು, ಸರ್ಕಾರಕ್ಕೆ ಮುಜುಗರು ಬರುವ ವಿಷಯಗಳನ್ನು ಒಂದು ವೇಳೆ ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ಸಭಾಪತಿಗಳು ಒಪ್ಪಿಗೆ ಕೊಟ್ಟುಬಿಟ್ರೆ,
ಹೌದು. ಹ್ಞೂ
ಆ ಕಾರಣದಿಂದ ಅವಿಶ್ವಾಸ ಗೊತ್ತುವಳಿಯ ಮಾತು ಬಂದಾಗ ರಾತ್ರಿ 9:30ಕ್ಕೆ, ಯಾಕಂದರೆ 4 ಗಂಟೆವರೆಗೆ ಅನೇಕ ನಾನು ರಾಜ್ಯಸಭಾ ಸಂಸದರ ಜೊತೆ ಮಾತಾಡಿದೆ, ಅಲ್ಲಿನ ರಾಜ್ಯಸಭೆಯನ್ನು ಕವರ್ ಮಾಡ್ತಕ್ಕಂಥ ನನ್ನ ಪತ್ರಕರ್ತ ಮಿತ್ರರ ಜೊತೆಗೂ ಕೂಡ ಮಾತನಾಡಿದೆ. 4 ಗಂಟೆವರೆಗೆ ರಾಜೀನಾಮೆ ಕೊಡ್ತಕ್ಕಂಥ ಪ್ರಕ್ರಿಯೆ ಇರಲಿಲ್ಲ.
ಹ್ಞೂ
ಆದರೆ ಇಂಟ್ರೆಸ್ಟಿಂಗ್ಲಿ 3:30ಕ್ಕೆ ಉಪರಾಷ್ಟ್ರಪತಿಗಳ ಕಾರ್ಯಾಲಯದಿಂದ ಒಂದು ಕಮ್ಯುನಿಕೇಷನ್ ಬಂತು ಅಜಿತ್.
ಹ್ಞೂ ಓಕೆ, what was it?
ಅದರ ಪ್ರಕಾರ ಅವರು ನಾವು ಜೋಧ್ಪುರಕ್ಕೆ ಉಪರಾಷ್ಟ್ರಪತಿಗಳು ನಾಳೆ ಹೋಗ್ತಿದ್ದಾರೆ. ಕಾರ್ಯಕ್ರಮ ಏನು?
ಹ್ಞೂ
ರಿಯಲ್ ಎಸ್ಟೇಟ್ ಅಸೋಸಿಯೇಷನ್ ರಾಷ್ಟ್ರೀಯ ಸಂಘದ ಒಂದು ಕಾರ್ಯಕ್ರಮ ಜೋಧ್ಪುರ್ನಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಉಪರಾಷ್ಟ್ರಪತಿಗಳು Rajasthan. Usually custodians of the house ಏನಿರ್ತಾರೆ, ಸದನ ನಡೆಯುವಾಗ ಬೆಂಗಳೂರಿನ ಅವರು ಸಂಸತ್ತಿನ ಪ್ರಿಮೈಸಸ್ ಬಿಟ್ಟು ಕೂಡ ಬೇರೆ ಕಾರ್ಯಕ್ರಮಗಳನ್ನು ಒಪ್ಕೊಳ್ಳಲ್ಲ.
ಒಪ್ಕೊಳ್ಳೋದಿಲ್ಲ, ಕರೆಕ್ಟ್. ಹೌದು.
ಅಲ್ಲೇ ಪಾರ್ಲಿಮೆಂಟ್ ಅನೆಕ್ಸಿಯಲ್ಲಿ ಏನೋ ಕಾರ್ಯಕ್ರಮ ಇರುತ್ತೆ, ಪುಸ್ತಕ ಬಿಡುಗಡೆ ಇರುತ್ತೆ, ಅದನ್ನು ಒಪ್ಕೊಳ್ತಾರೆ ಬಿಟ್ಟರೆ ಹೊರಗಡೆ ಹೋಗೋಲ್ಲ ಕಸ್ಟೋಡಿಯನ್ ಆಫ್ the house, ಯಾಕಂದರೆ ಜವಾಬ್ದಾರಿ ಇರುತ್ತೆ.
ಹ್ಞೂ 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 ಎಸ್, ಹೌದು, ಜವಾಬ್ದಾರಿ ಇರುತ್ತಲ್ಲ. ಹ್ಞೂ
ಇವರು ಏಕಾಏಕಿ ಸದನ ಶುರುವಾದ ಎರಡನೇ ದಿನ ಜೋಧ್ಪುರಕ್ಕೆ ಹೋಗ್ತಾರೆ ಅಂತಂದಾಗ ಸರ್ಕಾರಕ್ಕೆ ಅನ್ನಿಸ್ತು ಅಲ್ಲಿ ಹೋಗಿ ಏನಾದರೂ ಮಾತಾಡ್ತಾರಾ?
ಹ್ಞೂ <laughs> ಭಯ ಭಯ. ಓಕೆ, ಹೌದು.
ನಿಶ್ಚಿತವಾಗಿ ಆ ಒಂದು ತಿಕ್ಕಾಟದ ಕಾರಣದಿಂದ ಜಗದೀಪ್ ಧನ್ಕರ್ ರಾಜೀನಾಮೆ ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ನಿಶ್ಚಿತವಾಗಿ ನಿರ್ಮಾಣವಾಗಿದೆ. ಇದಕ್ಕೆ ಈಗ ಅದೇ ಯಾರು ಫಸ್ಟು ಕಿತ್ತಾಟ ಶುರು ಮಾಡಿದರು, ಯಾಕೆ ಕಿತ್ತಾಟ ಶುರು ಆಯಿತು, ಸರ್ಕಾರದ ಕಡೆಯಿಂದ ಒಂದು ರೀತಿ ಗ್ಯಾಗ್ ಆರ್ಡರ್ ರೀತಿಯಲ್ಲಿ ಜಗದೀಪ್ ಧನ್ಕರ್ಗೆ ಹಾಕಿದ್ರಿಂದ ಜಗದೀಪ್ ಧನ್ಕರ್ ಬೇಸರಗೊಂಡ್ರ, ಅಸಮಾಧಾನಗೊಂಡ್ರ? ಯಾಕಂದರೆ ನೋಡಿ, ಜಗದೀಪ್ ಧನ್ಕರ್ ಕೂಡ ಮೊನ್ನೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಪಕ್ಷಗಳ ಒಂದು ಕಂಪ್ಲೇಂಟ್ ಇದೆ ಚುನಾವಣಾ ಆಯೋಗಕ್ಕೆ, ಜಗದೀಪ್ ಧನ್ಕರ್ ಜಾಟ್ ಬಾಹುಳ್ಯ ಕ್ಷೇತ್ರಗಳಲ್ಲಿ ಚುನಾವಣೆ ಸಂದರ್ಭದಲ್ಲಿ ಜಾಸ್ತಿ ಹೋಗಿ ಭಾಷಣ ಮಾಡ್ತಿದ್ದಾರೆ ಅಂತ.
ಏನು? <laughs> ಓಕೆ ಓಕೆ.
ಅಂದರೆ he was constitutional ಪೋಸ್ಟ್ನಲ್ಲಿದ್ದರೂ ಕೂಡ ಹೈಪರ್ ಆಕ್ಟಿವ್ ಇದ್ದರು.
ಹ್ಞೂ
ನೋಡಿ ಅಜಿತ್, ಅನೇಕ ಬಾರಿ ಹೀಗಾಗತ್ತೆ, ನೀವು ಜಾಸ್ತಿ ಮಾತಾಡೋರು ಪರವಾಗಿದ್ದಾಗ ಸರ್ಕಾರಗಳು ಖುಷಿಗೊಳ್ತವೆ, ಅವರು ಡೈರೆಕ್ಷನ್ ಚೇಂಜ್ ಆಗಿ ಟೀಕೆ ಟಿಪ್ಪಣಿ ಶುರುವಾದಾಗ, ಅವರೇ ತಿಕ್ಕಾಟಕ್ಕೆ ಶುರುವಾದಾಗ ಸರ್ಕಾರಕ್ಕೆ ಮುಜುಗ.
ಹೌದು ಹೌದು. ಹ್ಞೂ ಎಷ್ಟು ಒಳ್ಳೆಯವರು ಅಷ್ಟೇ ಡೇಂಜರಸ್ ಆಗ್ತಾರೆ.
ಹೀಗಾಗಿ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ನಲ್ಲಿ ಕೂರಿಸುವಾಗ ಅಥವಾ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ನಲ್ಲಿ ಕೂರುವಾಗ,
ಹಾಂ,
ಈಗ ನಮ್ಗೆ ನಾನು ನೀವು ಎಷ್ಟು ಮಾತಾಡಿದರೂ ನಡೆಯುತ್ತೆ, because
ಹೌದು
ಅದು ನಮ್ಮದು ಕಾಯಕ. ಬಟ್ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ನಲ್ಲಿ ಕೂರುವಾಗ ಬಾಯಿಗೆ ಬೀಗ ಹಾಕ್ತಕ್ಕಂಥ ಅನಿವಾರ್ಯತೆ ಇರುತ್ತೆ. ಎಲ್ಲಿ ಮಾತಾಡಬೇಕು
At least control. Yes,
ಈಗ ರಾಷ್ಟ್ರಪತಿಗಳು ಎಲ್ಲಿ ಬೇಕಾದಲ್ಲಿ ಏನಾದ್ರು ಮಾತಾಡೋಕ್ಕೆ ಸಾಧ್ಯ ಆಗಲ್ಲ, ರಾಜ್ಯಪಾಲರು ಮಾತಾಡೋಕ್ಕೆ ಸಾಧ್ಯ ಆಗಲ್ಲ.
ಕರೆಕ್ಟ್
ಅದಕ್ಕೆ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ನಲ್ಲಿ ಅವರನ್ನು ಕೂರಿಸ್ತಕ್ಕಂಥದ್ದು. ಪ್ರಾಯಶಃ ನನಗನ್ಸುತ್ತೆ ಥಿಂಕಿಂಗ್ ಆರ್ ಟಾಕಿಂಗ್ ವ್ಯಕ್ತಿಗಳನ್ನು ನೀವು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ನಲ್ಲಿ ತಂದು ಕೂರಿಸುವಾಗ ಈ ಎಲ್ಲ ಸಾಧ್ಯ. What happened with Pranab Mukherjee?
correct.
Pranab Mukherjee ರಾಷ್ಟ್ರಪತಿ ಮಾಡಿದ ಮೇಲೆ ಕಾಂಗ್ರೆಸ್ಗೆ ನಂತರದ ದಿನಗಳಲ್ಲಿ ಜಾಸ್ತಿ ಮುಜುಗರನೇ ಆಯ್ತಲ್ವ, ಕಾಂಗ್ರೆಸ್ ದೃಷ್ಟಿಯಿಂದ ಯೋಚನೆ ಮಾಡೋದಾದರೆ.
ಹೌದು ಹೌದು ಹೌದು, ಕರೆಕ್ಟ್.
ಗ್ಯಾನಿ ಜೈಲ್ ಸಿಂಗ್ರನ್ನು ಇಂದಿರಾ ಗಾಂಧಿ ಕೂರಿಸಿದ್ರು. ಯಾವಾಗ ಇಂದಿರಾ ಗಾಂಧಿ ಹತ್ಯೆ ಆಗುತ್ತೋ, ಪಶ್ಚಿಮ ಬಂಗಾಳದಿಂದ ರಾಜೀವ್ ಗಾಂಧಿ, ಪ್ರಣಬ್ ಮುಖರ್ಜಿ ಇವರೆಲ್ಲ ದಿಲ್ಲಿಗೆ ಬರ್ತಾರೋ, ಗ್ಯಾನಿ ಜೈಲ್ ಸಿಂಗ್ ಕರೆದು ಪ್ರಣಬ್ ಮುಖರ್ಜಿಗೆ ಹೇಳ್ತಾರೆ, ರಾಜೀವ್ ಗಾಂಧಿ ಪ್ರಮಾಣ ವಚನ ಸ್ವೀಕರಿಸಬೇಡ ಅಂತ ಹೇಳಿ ಅಂತ. ಅದನ್ನು ಪ್ರಣಬ್ ಮುಖರ್ಜಿ ಬಂದು ರಾಜೀವ್ ಗಾಂಧಿಗೆ ಹೇಳಿದ್ರಿಂದಲೇ ರಾಜೀವ್ ಗಾಂಧಿ ಪ್ರಣಬ್ ಮುಖರ್ಜಿಯನ್ನು ದೂರ ಇಡ್ತಾರೆ.
ತಿಕ್ಕಾಟ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಗ್ಯಾನಿ ಜೈಲ್ ಸಿಂಗ್ ಮತ್ತು ರಾಜೀವ್ ಗಾಂಧಿಯವರ ತಿಕ್ಕಾಟ ಅವರು ನಿವೃತ್ತರಾಗುವವರೆಗೆ ನಡೆಯುತ್ತೆ.
ಎಸ್,
ಈಗ ಅದೇ ರೀತಿಯ ತಿಕ್ಕಾಟ ಶುರುವಾಗಿತ್ತು. ಆದರೆ ಜಗದೀಪ್ ಧನ್ಕರ್ ಅನಿವಾರ್ಯವಾಗಿ ಸರ್ಕಾರದ ಒತ್ತಡದ ಕಾರಣದಿಂದ ರಾಜೀನಾಮೆ ನೀಡುವ ಪರಿಸ್ಥಿತಿ ನಿರ್ಮಾಣವಾಯಿತು. ನನಗನ್ಸುತ್ತೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಉಲ್ಲೇಖನೀಯ ಒಂದು ಘಟನೆ ಇದು.
ಘಟನೆ, No doubt, no doubt.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.